ಹಲೋ ಗೈಸ್, ನಮಸ್ಕಾರ. Welcome to Dplus Anand YouTube channel. ಪ್ರತಿಯೊಬ್ಬರಿಗೂ ಹೆದರಿಕೆ ಬರುವಂಥ ಒಂದು ವರ್ಡ್ ಯಾವ್ದದ ಅಂತಂದ್ರೆ CIBIL ಸ್ಕೋರ್. ನೀವೇನಾದರೂ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದ್ರೆ, ಯಾವುದಾದ್ರೂ ಲೋನ್ ಬೇಕು ಅಥವಾ ಕ್ರೆಡಿಟ್ ಕಾರ್ಡ್ ಬೇಕು ಅಂತ ಏನೋ ಒಂದು ಅಪ್ಲಿಕೇಶನ್ ನೀವು ಹಾಕಿದ್ರೆ, ಪ್ರತಿಯೊಬ್ಬರಿಗೂ ಒಂದು ಕೇಳೋದೊಂದು ನೆಸಸರಿ ಡಾಕ್ಯುಮೆಂಟ್ ನಂತರ ಏನು ಕೇಳ್ತಾರೆ ಅಂತಂದ್ರೆ CIBIL ಸ್ಕೋರ್ ಚೆಕ್ ಮಾಡ್ತೇವೆ ಅಂತ ಹೇಳ್ತಾರೆ. CIBIL ಸ್ಕೋರ್ ಏನಾದರೂ ಚಲೋ ಇತ್ತು ಅಂತಂದ್ರೆ ಲೋನ್ ಅಪ್ಲಿಕೇಶನ್ ಸ್ಯಾಂಕ್ಷನ್ ಆಗ್ತದೆ, ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ರಿಜೆಕ್ಟ್ ಆಗುವಂಥ ಚಾನ್ಸ್ ಇರ್ತದೆ. ಇದರಿಂದ ಏನಾಗ್ತದೆ ಅಂತ ಸಾಕಷ್ಟು ಜನ ಮೊಬೈಲ್ ಒಳಗೆ ಆ್ಯಪ್ ಒಳಗೆ ಬರುವಂತಹ ಲೋನಿಗೆ ಹೋಗ್ತಾರೆ, ಇಲ್ಲ ಅಂತಂದ್ರೆ ಹೈಯರ್ ಇಂಟ್ರೆಸ್ಟ್ ರೇಟ್ ಪೇ ಮಾಡಿ ಲೋನ್ ತಗೋತಾರೆ. ಅದರಿಂದ ಸಾಕಷ್ಟು ನೋವನ್ನು ಅನುಭವಿಸ್ತಾರೆ. ಸೊ ಇದೆಲ್ಲ ಆಗ್ಬಾರ್ದು ಅಂದ್ರೆ ನಾವು CIBIL ಸ್ಕೋರ್ ಮೇಂಟೈನ್ ಮಾಡಬೇಕು. ಇವತ್ತಿನ ಈ ವಿಡಿಯೋದೊಳಗೆ CIBIL score related RBI announce ಮಾಡುವಂಥ 6 ಮೇಜರ್ ರೂಲ್ಸ್ ಬಗ್ಗೆ ನಾವು ಮಾತಾಡಕತ್ತೇವಿ. CIBIL ಸ್ಕೋರ್ ಯಾಕೆ ಇಂಪಾರ್ಟೆಂಟ್ ಅದ ಅಂತಂದ್ರೆ, ಮೊದಲು ನಾವೇನಾದರೂ ಬ್ಯಾಂಕಿಗೆ ಲೋನ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ಇದಾಗ್ತಿತ್ತು. ಅವಾಗ ಸಾಕಷ್ಟು ಜನ ಏನಂತಿದ್ದಂದ್ರೆ, ಹೋದ್ರೆ ಹೋಗ್ಲಿ ಬಿಡು, CIBIL ಸ್ಕೋರ್ ಏನಾಗೋದದ, ನಂಗೆ ಇನ್ನು ಮುಂದೆ ಯಾವುದು ಲೋನ ತಗೊಳ್ಳೋದಿಲ್ಲ ಅಂತ ಹಿಂಗೆಲ್ಲ ಅಸಡ್ಡೆ ಮಾತಾಡ್ತಿದ್ರು. ಆದ್ರೆ ಈಗ ಏನಾಗ್ಯದ ಅಂತಂದ್ರೆ, ನಾವು ಯಾವುದೋ ಒಂದು ಬ್ಯಾಂಕಿಗೆ ಅಥವಾ ಯಾವುದೋ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ನಾವು ಜಾಬ್ ಅಪ್ಲಿಕೇಶನ್ ಹಾಕ್ತೇವೆ ಅಂತಂದ್ರೆ, CIBIL ಸ್ಕೋರ್ ಸರಿ ಇಲ್ಲ ಅಂತಂದ್ರೆ ಜಾಬ್ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗಾಕತ್ತಾವ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿ ಮೊನ್ನೊಂದು ಏನಾಗ್ಯದ ಅಂತಂದ್ರೆ, ಒಬ್ಬ ಹುಡುಗಿಯ ತಂದೆ ಏನ್ ಮಾಡಿದ ಅಂದ್ರೆ, ಹುಡುಗನ CIBIL ಸ್ಕೋರ್ ಸರಿ ಇಲ್ಲ ಅಂತ ಹೇಳಿ ಮದ್ವಿನೂ ಕ್ಯಾನ್ಸಲ್ ಮಾಡಿದ್ದಾರೆ. ಇದರಿಂದಾಗಿ ಏನಾಗಿದೆ ಅಂದ್ರೆ, CIBIL ಸ್ಕೋರು ಭಾಳ ಇಂಪಾರ್ಟೆಂಟ್ ಕಾಣಕತ್ತದ. ಕೆಲವೊಂದ್ಸಲ ಏನಾಗ್ತದ ಅಂತಂದ್ರೆ, ಕಸ್ಟಮರ್ ಕಡೆಯಿಂದ ಎಲ್ಲ ಇನ್ಫಾರ್ಮೇಶನ್ ಸರಿ ಇರ್ತದೆ, ಕಸ್ಟಮರ್ ಕರೆಕ್ಟಾಗಿ ಪೇ ಮಾಡಿರ್ತಾರೆ. ಆದ್ರೂ ಕೂಡ ಕೆಲವೊಂದ್ಸಲ ಕ್ರೆಡಿಟ್ ಬ್ಯೂರೋ ವೆಬ್ಸೈಟ್ ಏನದ, ಸಿಬಿಲ್ ಸ್ಕೋರ್ದ ಮೇಂಟೈನ್ ಮಾಡೋದ ಕಂಪನಿ ವೆಬ್ಸೈಟ್ ಏನದ, ಅಲ್ಲಿ ಕೆಲವೊಂದ್ಸಲ CIBIL ಸ್ಕೋರ್ ಕೆಲವೊಂದಷ್ಟು ಇಶ್ಯೂಸ್ಗಳು ಬಂದ್ಬಿಟ್ಟಿರ್ತಾವೆ. ಅವಾಗ ಕಸ್ಟಮರ್ ಎಷ್ಟು ಟ್ರೈ ಮಾಡಿದ್ರು ಅವ್ರು ರಿಸಾಲ್ವ್ ಆಗೋದಿಲ್ಲ, ಅನ್ರಿಸಾಲ್ವ್ ಆಗಿ ಉಳಿದ್ಬಿಟ್ಟು. ಇದರಿಂದ ಏನಾಗ್ತದೆ ಅಂದ್ರೆ, ಕಸ್ಟಮರ್ಗೆ ಹೊಸ ಲೋನ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗನು ಕೂಡ ಕೆಲವೊಂದ್ಸಲ ಪ್ರಾಬ್ಲಮ್ಗಳು ಆಗ್ತಾವೆ. ಸೊ ಇದನ್ನ ಅರಿತಂತ RBI ಏನ್ ಮಾಡಿದ್ರೆ, ಹೊಸ 6 ರೂಲ್ಸ್ಗಳನ್ನ ಕಸ್ಟಮರ್ ಬೆನಿಫಿಟ್ ಸಲುವಾಗಿ ತಗೊಂಬಂದಾರ. ಇದರಿಂದ ಏನಾಗ್ತದೆ ಅಂತಂದ್ರೆ ಕಸ್ಟಮರ್ ಭಾಳ ಹೆಲ್ಪ್ ಆಗ್ತದೆ. ನೀವೇನಾದ್ರೂ ಬ್ಯಾಂಕ್ ಲೋನಿಗೆ ಅಪ್ಲಿಕೇಶನ್ ಹಾಕಿದ್ರ ಅಥವಾ ಇನ್ ಮುಂದೆ ಹಾಕೋರಿದ್ರ ಅಥವಾ ನಿಮ್ದು ಆಲ್ರೆಡಿ ಯಾವುದೋ ಒಂದು ಲೋನ್ ಎಕ್ಸಿಸ್ಟಿಂಗ್ಲಿ ನಡ್ಕೊಂತ ಹೋಗ್ತಿದ್ರೆ, ಈ ವಿಡಿಯೋ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಅದ. ನೀವು ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದೊಳಗಡೆ ನಾವು ಏನು ಮಾಡಕತ್ತೀವಿ, RBI announce ಮಾಡಿರೋ 6 ಹೊಸ ರೂಲ್ಸ್ ಬಗ್ಗೆ ನಾವು ಮಾತಾಡಕತ್ತೀವಿ. ಮೊದಲನೇ ರೂಲ್ಸ್ ಏನದ ಅಂತ, records of complaints will have to be kept. As per the new rules of RBI, records of complaint have to be kept. Earlier ಏನಾಗ್ತಿತ್ತು ಅಂತ ನಾವು ಕಂಪ್ಲೇಂಟ್ ಮಾಡ್ತಿದ್ವಿ, ಅದನ್ನ ಫಾಲೋ ಅಪ್ ಮಾಡ್ತಿದ್ವಿ, ಆದ್ರೆ ಅನ್ರಿಸಾಲ್ವ್ ಆಗಿ ಉಳಿದ್ಬಿಡ್ತಿದ್ವು. ಇದರಿಂದ ಅರಿತ RBI ಏನು ಮಾಡಿದ ಅಂತಂದ್ರೆ, ಕ್ರೆಡಿಟ್ ಬ್ಯೂರೋಗೆ ಏನಾದರೂ ಕಂಪ್ಲೇಂಟ್ ಬಂತು ಅಂತಂದ್ರೆ, ಕ್ರೆಡಿಟ್ ಇನ್ಫಾರ್ಮೇಷನ್ ಮೇಂಟೈನ್ ಮಾಡುವಂಥ ಕಂಪ್ನಿಗೆ ಏನಾದರೂ ಕಂಪ್ಲೇಂಟ್ ಬಂತು ಅಂತಂದ್ರೆ ಅದನ್ನ ರೆಕಾರ್ಡ್ ಅವರು ಮೇಂಟೈನ್ ಮಾಡಲೇಬೇಕು. ಆ ಮೇಂಟೈನ್ ಮಾಡೋದು ಅಷ್ಟೇ ಅಲ್ಲದೆ ನಂಬರ್ ಆಫ್ ಕಂಪ್ಲೇಂಟ್ಸ್, ಈ ತಿಂಗಳು ಎಷ್ಟು ನಂಬರ್ ಆಫ್ ಕಂಪ್ಲೇಂಟ್ಸ್ ಬಂದಾವ, ಎಷ್ಟು ರಿಸಾಲ್ವ್ ಆಗ್ಯಾವ, ಕಂಪ್ಲೀಟ್ ಡೀಟೇಲ್ಸ್ನ ಅವ್ರ ವೆಬ್ಸೈಟ್ ಒಳಗಡೆ ಅವರ ಪಬ್ಲಿಕ್ಲಿ ಅನೌನ್ಸ್ ಮಾಡಬೇಕು ಅಂತ ಹೇಳಕತ್ತಾರೆ. ಇನ್ನೊಂದು ಹೆಂಗದ ಅಂತಂದ್ರೆ, ಈಗ ನೆಕ್ಸ್ಟ್ ರೂಲ್ಸ್ ಏನದ ಅಂತಂದ್ರೆ, CIBIL score cannot be check secretly. Earlier ಏನಾಗ್ತಿತ್ತು ಅಂತಂದ್ರೆ, CIBIL ಸ್ಕೋರ್ನ ಯಾರು ಬೇಕಾದರೂ ಚೆಕ್ ಮಾಡ್ತಿದ್ರು. ಇದರಿಂದ ಏನಾಗ್ತಿತ್ತು, ಕಸ್ಟಮರ್ CIBIL ಸ್ಕೋರ್ಗೆ ಇಂಪ್ಯಾಕ್ಟ್ ಆಗ್ತಿತ್ತು. ಈಗ ನಾವು CIBIL ಸ್ಕೋರ್ ಬಗ್ಗೆ ಹೇಳಬೇಕು ಅಂತಂದ್ರೆ, CIBIL ಸ್ಕೋರ್ ನಾರ್ಮಲ್ ರೇಂಜ್ ಹೆಂಗಿರ್ತದೆ ಅಂದ್ರೆ 300ರಿಂದ 900ವರೆಗೂ ಇರ್ತದೆ. 750 ಅಬೋವ್ ಏನಾದರೂ ಇತ್ತಂತಂದ್ರೆ ಗುಡ್ ಕ್ರೆಡಿಟ್ ಸ್ಕೋರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಕ್ಕಿಂತ ಕೆಳಗಡೆ ಏನಿತ್ತು ಅಂತಂದ್ರೆ, ಲೋ ಕ್ರೆಡಿಟ್ ಸ್ಕೋರ್ ಏನಾದರೂ ಇತ್ತು ಅಂತಂದ್ರೆ, ಆ ಕಸ್ಟಮರ್ ಏನು ಮಾಡ್ಬೇಕಂದ್ರೆ ಹೈಯರ್ ಇಂಟ್ರೆಸ್ಟ್ ಚಾರ್ಜಸ್ನ ಪೇ ಮಾಡಿ ಲೋನ್ ತಗೊಳ್ಬೇಕಾದಂಥ ಪರಿಸ್ಥಿತಿ ಬರ್ತದೆ. ಇದರಿಂದ ಏನಾಗ್ತಿತ್ತು ಅಂತಂದ್ರೆ, ಕಸ್ಟಮರು ಮೊಬೈಲ್ ಆ್ಯಪ್ಗಳಾಗಿರ್ಬೋದು ಅಥವಾ NBFC ಆಗಿರ್ಬೋದು, ಕೆಲವೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಲೋನ್ ತಗೊಂಡು ಫ್ರಾಡ್ ಒಳಗಾಗಿ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದಾರೆ. ಇದೆಲ್ಲ ಆಗಬಾರ್ದು ಅಂತಂದ್ರೆ ಗುಡ್ ಕ್ರೆಡಿಟ್ ಸ್ಕೋರ್ನ ಮೇಂಟೈನ್ ಮಾಡಬೇಕಾಗ್ತದೆ. ಇಲ್ಲೊಂದು ಏನಾಗಿದೆ ಅಂತಂದ್ರೆ ಕ್ರೆಡಿಟ್ ಸ್ಕೋರ್ನ ಸೀಕ್ರೆಟ್ಲಿ ಚೆಕ್ ಮಾಡೋದ್ರಿಂದ ಕ್ರೆಡಿಟ್ ಸ್ಕೋರ್ಗೆ ಇಂಪ್ಯಾಕ್ಟ್ ಆಗ್ತಿತ್ತು. ಅದರಿಂದ ಏನು ಮಾಡಿದ್ದಾರೆ ಅಂತಂದ್ರೆ ಈ ನೆಕ್ಸ್ಟ್ ಟೈಮ್ ಏನಾದರೂ ಯಾವುದೋ ಒಂದು ಬ್ಯಾಂಕ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಏನೋ ಒಂದು ಯಾವುದೋ ಒಂದು ವ್ಯಕ್ತಿಯ ಕ್ರೆಡಿಟ್ ಸ್ಕೋರ್ ನಾವು ಇನ್ಮುಂದೆ ಚೆಕ್ ಮಾಡ್ತೀವಿ ಅಂತಂದ್ರೆ ಆ ವ್ಯಕ್ತಿಗೆ ಮೊದಲೇ ಏನು ಮಾಡ್ಬೇಕಂದ್ರೆ ಇಮೇಲ್ ಮೂಲಕನೋ ಅಥವಾ ಮೊಬೈಲ್ ಮೂಲಕನೋ SMS ಮೂಲಕನೋ ಯಾವುದೋ ಒಂದರ ಮೂಲಕ ಕಸ್ಟಮರ್ಗೆ ಇನ್ಫಾರ್ಮೇಷನ್ ಮಾಡಬೇಕು. ಅದಾದ ತಕ್ಷಣ ಎವ್ರಿ 15 ಡೇಸ್ಗೆ CIBIL ಸ್ಕೋರ್ನ ಅಪ್ಡೇಟ್ ಮಾಡಬೇಕು. ಅರ್ಲಿಯರ್ ಹೆಂಗಿತ್ತು ಅಂತಂದ್ರೆ ಎವ್ರಿ 30 ಡೇಸ್ಗೆ ಅಪ್ಡೇಟ್ ಮಾಡ್ತಿದ್ರು. ಇದರಿಂದ ಏನಾಗ್ತಿತ್ತು ಅಂತಂದ್ರೆ ಯಾರೋ ಒಬ್ರು ಪೇ ಮಾಡಿರ್ತಾರೆ, ಬಟ್ ಅದು ಅಪ್ಡೇಟ್ ಆಗಿ 30 ಡೇಸ್ ತಗೊಳ್ದ್ರಿಂದ ಕಸ್ಟಮರ್ಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಇದರಿಂದ ಈಗ 15 ದಿವಸ ಒಳಗೆ ಅಪ್ಡೇಟ್ ಮಾಡಿದ್ರೆ ಕಸ್ಟಮರ್ಗೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತದೆ. ಇದರಿಂದ ಅವ್ರು ಏನಾದರೂ ಹೊಸ ಲೋನ್ಗೆ ಅಪ್ಲಿಕೇಶನ್ ಹಾಕಕತ್ರ ಅವ್ರಿಗೆ ಭಾಳ ಹೆಲ್ಪ್ ಆಗ್ತದ. ಇನ್ನೊಂದು ನೆಕ್ಸ್ಟ್ ಹೊಸ ರೂಲ್ಸ್ ಏನದ ಅಂತಂದ್ರೆ customer must be informed about rejected applications. ಈಗೇನಾದರೂ ನಾವು ಯಾವುದೋ ಒಂದು ಲೋನ್ಗೆ ಅಪ್ಲಿಕೇಶನ್ ಹಾಕಿರ್ತೀವಿ ಅಥವಾ ಕ್ರೆಡಿಟ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿರ್ತೀವಿ, ಅದು ಯಾವುದೋ ಒಂದು ರೀಸನ್ದಿಂದ ಅದು ನಮ್ಗೆ ಸ್ಯಾಂಕ್ಷನ್ ಆಗೋದಿಲ್ಲ, ರಿಜೆಕ್ಟ್ ಆಗಿರ್ತದೆ. ಅವಾಗ ಏನಾಗ್ತದೆ ಅಂದ್ರೆ ಕಸ್ಟಮರ್ಗೆ ಕರೆಕ್ಟ್ ಆಗಿರುವಂಥ ಇನ್ಫಾರ್ಮೇಷನ್ ಬ್ಯಾಂಕ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಏನದಾವ ಇದು ಕೊಡೋದಿಲ್ಲ. ಇದರಿಂದ ಏನಾಗ್ತದೆ, ಕಸ್ಟಮರ್ಗೆ ಕ್ಲಾರಿಟಿ ಇರೋದಿಲ್ಲ ನಾ ಎಲ್ಲಿ ಫೇಲ್ ಆಗಿದ್ದೇನೆ ಅಂತೇಳಿ. ಅದಕ್ಕಾಗಿ ಬ್ಯಾಂಕ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಯಾವುದಾದ್ರೂ ಯಾವುದೋ ಒಂದು ಲೋನ್ ಅಪ್ಲಿಕೇಶನ್ ಅಥವಾ ಕ್ರೆಡಿಟ್ ಕಾರ್ಡ್ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ರೆ ಕಸ್ಟಮರ್ಗೆ ವ್ಯಾಲಿಡ್ ರೀಸನ್ನ ಕೊಡ್ಬೇಕಂತೇಳಿ RBI ಹೊಸ ರೂಲ್ಸ್ ಮಾಡಿದ್ದಾರೆ. ಇದರಿಂದ ಏನಾಗ್ತದ ಅಂತಂದ್ರೆ ಕಸ್ಟಮರ್ಗೆ ನೆಕ್ಸ್ಟ್ ಟೈಮ್ ನಾ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾ ಏನು ಫ್ಯೂಚರ್ ಸ್ಟ್ರಾಟಜಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗ್ತದ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಂದ್ರೆ full credit score information have to be provided for free once in a year. ಈಗ ಏನಿರ್ತದೆ ಅಂತಂದ್ರೆ ನನ್ನ ಕ್ರೆಡಿಟ್ ಸ್ಕೋರ್ನ ನೋಡಬೇಕು ಅಂತಂದ್ರೆ ಅದಕ್ಕೆ ನಾ ಪೇ ಮಾಡಬೇಕಾಗ್ತದೆ. ಪೇ ಮಾಡೋದ್ರಿಂದ ಏನು ಮಾಡ್ತಾರೆ, ಸಾಕಷ್ಟು ಜನ ಏನು ಮಾಡ್ತಾರೆ, ಯಾಕೆ ನಾನು ನೋಡ್ಬೇಕು ಬಿಡಪ್ಪ ಅಂತ ದೂರ ಹೋಗ್ತಾರೆ. ಆದ್ರೆ ಈಗ ಏನು ಮಾಡಿದ್ರೆ credit institution will have to provide full free credit report once in a year. At least 1 year ಒಳಗಡೆ ಒಂದು ಸಲ ಕ್ರೆಡಿಟ್ ಇನ್ಫಾರ್ಮೇಷನ್ ಕಂಪ್ಲೀಟ್ಲಿ ಫ್ರೀ ಆಗಿ ಕಸ್ಟಮರ್ ಕೊಡ್ಬೇಕಂತ ಹೇಳಕತ್ತಾರೆ. ಇದರಿಂದ ಏನಾಗ್ತದೆ ಅಂತಂದ್ರೆ ನನ್ನ ಕ್ರೆಡಿಟ್ ಇನ್ಫಾರ್ಮೇಷನ್ ಒಳಗಡೆ, ನನ್ನ ಕ್ರೆಡಿಟ್ ರಿಪೋರ್ಟ್ ಒಳಗಡೆ ಏನಾದರೂ ಡಿಫಾಲ್ಟ್ ಆಗಿದ್ರೆ, ಯಾವುದಾದ್ರೂ ಅನ್ನೋನ್ ಲೋನ್ ಇದ್ರೆ, ನನ್ನ ಹೆಸರಿಂದ ಬೇರೆ ಯಾರಾದರೂ ಲೋನ್ ತೊಗೊಂಡಿದ್ರೆ, ಅಥವಾ ನಾ ಎಲ್ಲಾದರೂ ಯಾವುದೋ ಒಂದು EMI ಬಿಟ್ಟಿದ್ರೆ, ಇದೆಲ್ಲ ಇನ್ಫಾರ್ಮೇಷನ್ ನಂಗೆ ಸಿಗೋದ್ರಿಂದ ನನ್ನ ಕ್ರೆಡಿಟ್ ರಿಪೋರ್ಟನ್ನು ನಾ ಈಸಿಲಿ ಹ್ಯಾಂಡಲ್ ಮಾಡ್ಬೋದು ಮತ್ತು ಈಸಿ ಆಕ್ಸೆಸ್ ಆಗೋದ್ರಿಂದ ಈ ಥರ ಏನಾದರೂ ಇಶ್ಯೂಸ್ ಇದ್ದರೆ ನಾ ಈಸಿಲಿ ಕಂಪ್ಲೇಂಟ್ ಮಾಡ್ಬೋದು. ಏನೋ ಒಂದು ಮಾಡಿ ಕಸ್ಟಮರ್ಗೆ ಹೆಲ್ಪ್ ಆಗ್ತದೆ. ಇಲ್ಲಿವರೆಗೂ ನಾ ಪೇ ಮಾಡ್ಬೇಕು ಅನ್ನೋದ್ರಿಂದ ಏನಾಗ್ಯದ ಅಂತಂದ್ರೆ ಕಸ್ಟಮರ್ ನೋಡಾಕತ್ತಿಲ್ಲ. ಇದರಿಂದ ಏನಾದರೂ ಇಶ್ಯೂಸ್ ಬಂದಾಗ ಮಾತ್ರ ಅಲ್ಲಿ ಹೋಗಿ ಚೆಕ್ ಮಾಡೋದ್ರಿಂದ ಕಸ್ಟಮರ್ಗೆ ಭಾಳ ಇಶ್ಯೂಸ್ ಆಗಾಕತ್ತವ. ಅದಕ್ಕಾಗಿ ಏನು ಹೇಳಕತ್ತಾರೆ ಅಂದ್ರೆ credit company can provide a link for this facility on its website. ಯಾವ್ದು ಕ್ರೆಡಿಟ್ ಕಂಪ್ನಿ ಇರ್ತಲ್ಲ ಅದು ಅದ್ರ ವೆಬ್ಸೈಟ್ ಒಳಗಡೆ ಕಸ್ಟಮರ್ಗೆ ಈ ಥರದೊಂದು ಲಿಂಕ್ ಕೊಟ್ಟು ಒನ್ಸ್ ಇನ್ ಇಯರ್ ಅವ್ರು ಚೆಕ್ ಮಾಡೋ ಥರ ಮಾಡಿದ್ರೆ ಕಸ್ಟಮರ್ಗೆ ಭಾಳ ಹೆಲ್ಪ್ ಆಗ್ತದೆ. ಇದನ್ನ RBI ಹೊಸ ರೂಲ್ಸನ್ನು ಭಾಳ ಚಂದ ಮಾಡಿದ್ದಾರೆ. ಇನ್ನೊಂದು ಲಾಸ್ಟ್ ಮತ್ತು ಬೆಸ್ಟ್ ರೂಲ್ಸ್ ಯಾವ್ದದ ಅಂತಂದ್ರೆ will not be able to default declare loan defaulter directly. ಈ ಕಸ್ಟಮರ್ ಏನಾದರೂ ಬ್ಯಾಂಕಿಗೆ ಅಥವಾ ಯಾವುದೋ ಒಂದು NBFCಗೆ ಒಂದು EMI ಅನ್ನು ಪೇ ಮಾಡೋದು ಮಿಸ್ ಆಯಿತು ಅಂತಂದ್ರೆ ಏನು ಮಾಡ್ತಿತ್ತು ಅಂತಂದ್ರೆ ನಾವು ನಿಮ್ಮನ್ನ ಡಿಫಾಲ್ಟರ್ ಅಂತ ಘೋಷಣೆ ಮಾಡ್ತೀವಿ ಅಂತ ಹೇಳಿ ಯಾರಿಗೂ ಹೇಳದೆ ಘೋಷಣೆ ಮಾಡಿಬಿಡ್ತಿದ್ರು. ಅವಾಗ ಏನಾಗ್ತಿತ್ತು ಅಂದ್ರೆ ನೆಕ್ಸ್ಟ್ ಲೋನ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ಅಥವಾ ಬೇರೆ ಎಲ್ಲೋ ಒಂದು ಕಡೆ ಹೋದಾಗ ಕಸ್ಟಮರ್ಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೆ ಈಗೇನು ಹೇಳಿದಾರೆ ಅಂದ್ರೆ NBFC ಮತ್ತು ಬ್ಯಾಂಕಿಗೆ ನೀವು ಡೈರೆಕ್ಟ್ಲಿ ಡಿಫಾಲ್ಟರ್ ಅಂತ ಹೇಳಕ್ ಬರೋದಿಲ್ಲ. ಇನ್ ಕೇಸ್ ನೀವು ಏನಾದರೂ ಮಾಡೋದಿತ್ತು ಅಂತಂದ್ರೆ ಕಸ್ಟಮರ್ಗೆ ಅಡ್ವಾನ್ಸ್ ಆಗಿ ಇಮೇಲ್ ಮೂಲಕನೂ ಅಥವಾ ಫೋನ್ ಮೂಲಕನೂ SMS ಮೂಲಕನೂ ಯಾವುದೋ ಒಂದು ಮೂಲಕ ಕಸ್ಟಮರ್ ನೀವು ಇನ್ಫಾರ್ಮೇಷನ್ ಮಾಡಬೇಕು. ಅದ್ರ ಜೊತೆ ಪ್ರತಿಯೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಏನದಾವ, ನೀವು ನೋಡಲ್ ಆಫೀಸರ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಈ ಕ್ರೆಡಿಟ್ ಸ್ಕೋರ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದ್ರೆ ಇವನ್ ಇಮಿಡಿಯೇಟ್ಲಿ ಸಾಲ್ವ್ ಮಾಡ್ಬೇಕಂತ ಹೇಳಾಕತ್ತಾರೆ. ಇವ್ನು ಲಾಸ್ಟ್ ಬೆಸ್ಟ್ ರೂಲ್ಸ್ ಯಾವ್ದು ಮಾಡಿದಾರೆ ಅಂತಂದ್ರೆ, customer complaint will have to be resolve within 30 days. Earlier ಏನಾಗ್ತಿತ್ತು ಅಂದ್ರೆ, ನಾವು ಯಾವುದೋ ಒಂದು ಬ್ಯಾಂಕ್ ಒಳಗಡೆ ಲೋನ್ ತೊಗೊಂಡಿರ್ತೀನಿ, ಅದಕ್ಕೆ ನಾ ಪೇ ಮಾಡಿರ್ತೀನಿ, ಕೆಲವೊಂದ್ಸಲ ಏನಂದ್ರೆ ಅದು ಲೋನ್ ಕ್ಲಿಯರ್ ಆಗಿರೋದಿಲ್ಲ. ಅಥವಾ ಇದು ಇಶ್ಯೂಸ್ ಎಲ್ಲಿ ಬರ್ತಾವ ಅಂದ್ರೆ, ಮೊಬೈಲ್ ಆ್ಯಪ್ ಒಳಗಡೆ ಲೋನ್ ತೊಗೊಂಡಿರ್ತಾರೆ. ಕೆಲವೊಂದ್ಸಲ ಏನಾಗ್ತದೆ, ಅವ್ನ ಯಾರೋ ಟೇಕ್ ಓವರ್ ಮಾಡಿಬಿಡ್ತಾರೆ, ಕಂಪ್ನಿ ಬಂದ್ ಆಗ್ತಾವ. ಅವಾಗ ಏನಾಗಿರ್ತದೆ ಅಂತಂದ್ರೆ, ನಮ್ಮ ಇನ್ಫಾರ್ಮೇಷನ್ ಅವ್ರು ಡೈರೆಕ್ಟ್ಲಿ ಅಪ್ಡೇಟ್ ಮಾಡಿರೋದಿಲ್ಲ. ನಾವು ಲೋನ್ ಕ್ಲಿಯರ್ ಮಾಡಿದ್ರು ಕೂಡ ಅದು ಅಪ್ಡೇಟ್ ಆಗಿರೋದಿಲ್ಲ. ಇಂಥ ಟೈಮ್ ಒಳಗೆ ಕಸ್ಟಮರ್ ಭಾಳ ಪ್ರಾಬ್ಲಮ್ ಆಗ್ತದೆ. ಅದಕ್ಕಾಗಿ RBI ಏನು ಮಾಡ್ಯದ ಅಂತಂದ್ರೆ, ಎಲ್ಲ ನಾನ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್ ಏನದಾವ ಅಥವಾ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ ಏನದಾವ, ಇವಕ್ಕೆಲ್ಲಕ್ಕೂ RBI ಏನು ಇನ್ಸ್ಟ್ರಕ್ಟ್ ಮಾಡಿದಾರೆ ಅಂತಂದ್ರೆ, ಕಸ್ಟಮರ್ ಯಾವುದೋ ಕಂಪ್ಲೇಂಟ್ ನಿಮಗೆ ಬಂದ್ರೂ, CIBIL ಸ್ಕೋರ್ ರಿಲೇಟೆಡ್ ಆಗಿರ್ಬೋದು ಅಥವಾ ಲೋನ್ ರಿಲೇಟೆಡ್ ಏನೋ ಒಂದು ಕಂಪ್ಲೇಂಟ್ ಬಂದ್ರೂ, ಕ್ರೆಡಿಟ್ ಇನ್ಫಾರ್ಮೇಷನ್ ರಿಲೇಟೆಡ್ ಇದ್ದಾಗ ನೀವು ಅದನ್ನ ವಿತಿನ್ 30 ಡೇಸ್ ಒಳಗಡೆ ರಿಸಾಲ್ವ್ ಮಾಡ್ಬೇಕಂತ ಹೇಳಾಕತ್ತಾರೆ. ಇದು ಹೆಂಗಿರ್ತಂದ್ರೆ, ಯಾರು ನಿಮಗೆ ಲೋನ್ ಕೊಟ್ಟಿಲ್ಲ ಆ ಕಂಪ್ನಿಗೆ 21 ಡೇಸ್ ಟೈಮ್ ಕೊಟ್ಟಾರ. ಯಾವ the company ಈಗ ನಮ್ದು ಕ್ರೆಡಿಟ್ ಮೇಂಟೈನ್ ಮಾಡಲ್ಲ, ಅವ್ರು 9 ದಿನ ಟೈಮ್ ಕೊಟ್ಟಾರೆ. ಈ 30 ಡೇಸ್ ಒಳಗೆ ಏನಾದರೂ ಇದು ಇಶ್ಯೂ ರಿಸಾಲ್ವ್ ಆಗಲಿಲ್ಲ ಅಂತಂದ್ರೆ ಪರ್ ಡೇ ₹100 ಫೈನ್ ಹಾಕ್ತೇವೆ ಅಂತ ಹೇಳಾಕತ್ತಾರೆ. ಎಲ್ಲಿವರೆಗೂ? ಅಂಟಿಲ್ it resolve. ಎಷ್ಟು ಅವ್ರು ಡಿಲೇ ಮಾಡ್ತಾರಲ್ಲ ಅಷ್ಟು ಅವ್ರಿಗೆ ಫೈನ್ ಜಾಸ್ತಿ ಆಗ್ತದ. ಇದರಿಂದ ಏನಾಗ್ತದ ಅಂತಂದ್ರೆ, ಕಸ್ಟಮರ್ಸ್ ಕೆಲವೊಂದು ಕಂಪ್ಲೇಂಟ್ ಏನತ್ತಲ್ಲ ಈಸಿಲಿ ರಿಸಾಲ್ವ್ ಆಗೋದ್ರಿಂದ ಕಸ್ಟಮರ್ಗೆ ಭಾಳ ಹೆಲ್ಪ್ ಆಗ್ತದ.